ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಹಲಗೂರು ಗ್ರಾಮದಲ್ಲಿದ್ದೀನಿ ನೋಡಿ. ಮಳವಳ್ಳಿ ತಾಲೂಕಿನ ಅತಿ ದೊಡ್ಡ ಗ್ರಾಮ ಹಲಗೂರು. ಇದೊಂದು ಹೋಬಳಿಯ ಹೆಡ್ ಕ್ವಾರ್ಟರ್. ಈ ಊರಲ್ಲಿ ಒಂದು ಕೆರೆ ಇದೆ. ಈ ಕೆರೆನ ಯಾವ ರೀತಿ ಇಲ್ಲಿನ ಪಂಚಾಯತಿಯವರು, ಪಟ್ಟಣ ಪಂಚಾಯತಿಯವರು ಅಧ್ವಾನ ಮಾಡ್ತಿದ್ದಾರೆ ಅಂತಂದರೆ ನೋಡಿ, ಈ ಪಟ್ಟಣದ ಎಲ್ಲ ಕಸ ತೆಗೆದುಕೊಂಡು ಬಂದು ಈ ಕೆರೆ ಹತ್ರ ಹಾಕ್ತಿದ್ರು ನೋಡಿ. ಈ ಬಾರ್ನವರ ತ್ಯಾಜ್ಯಗಳು ಮತ್ತು ಸಾಕಷ್ಟು ತ್ಯಾಜ್ಯಗಳನ್ನ ಇಲ್ಲಿ ತಂದು ಬಿಸಾಕ್ತಾ ಇದ್ದಾರೆ. ಇದು ಒಂದೂರಿನ ಸಮಸ್ಯೆ ಅಲ್ಲ, ನೂರಾರು ಊರುಗಳ ಸಮಸ್ಯೆ. ಕರ್ನಾಟಕ ರಾಜ್ಯ ಇರ್ಬೋದು ಅಥವಾ ಭಾರತ ದೇಶದ ಹಲವಾರು ರಾಜ್ಯಗಳಲ್ಲಿ ಈ ಕಸದ ನಿರ್ವಹಣೆ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಸ್ನೇಹಿತರೆ, ಒಂದು ಕೆರೆ ರೈತರ ಜೀವನಾಡಿ. ಇದು ತಲೆಮಾರುಗಳಿಂದ ತಲೆಮಾರುಗಳವರೆಗೂ ರಕ್ಷಿಸಿ ಕಾಪಾಡಬೇಕಾದಂಥ ಒಂದು ಅಮೂಲ್ಯವಾದಂಥ ಒಂದು ಸ್ವತ್ತು. ಇದನ್ನು ಸೂಕ್ತ ನಿರ್ವಹಣೆ ಇಲ್ಲದೇ ಈ ಸರ್ಕಾರಗಳಾಗಲಿ, ಇಲ್ಲಿರುವ ಸ್ಥಳೀಯ ಜನಗಳಿಗಾಗಲಿ ಇದರ ಬೆಲೆ ಗೊತ್ತಿಲ್ಲದೇ ಈ ಕೆರೆನ ಸರ್ವನಾಶ ಮಾಡ್ತಾಯಿದ್ರು ನೋಡಿ. ಈ ಕೆರೆ ಸುತ್ತಮುತ್ತ ಸಾಕಷ್ಟು ಕಸ ಹಾಕಿದ್ದಾರೆ. ಎಷ್ಟು ಕಸ ಹಾಕಿದ್ದಾರೆ ಅಂತಂದರೆ ಹೇಳ್ಕೊಳ್ಳೋಕ್ಕೆ, ಅದನ್ನು ನೋಡ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ, ಅಷ್ಟು ಕಸ ಹಾಕಿದ್ದಾರೆ. ಈ ವಿಡಿಯೋನ ಕಡೆ ತನಕ ಮಿಸ್ ಮಾಡ್ದೇ ನೋಡಿ. ಮಳವಳ್ಳಿ ತಾಲೂಕಿನ ಯಾವ್ಯಾವ ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಮತ್ತು ಇದಕ್ಕೇನು ಪರಿಹಾರ ಅಂತ ನಾನು ಪ್ರತಿಯೊಂದು ನಿಮಗೆ ಡಿಟೇಲಾಗಿ ವಿವರಗಳು ಕೊಡ್ತೀನಿ. ಏನು ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಈ ಪರಿಣಾಮವಾಗಿ ಕಸಗಳನ್ನ ಹಾಕ್ತಾ ಇದ್ದಾರಲ್ಲ. ನಾನಿವಾಗ ಮಳವಳ್ಳಿ ತಾಲೂಕಿನ ದೇವಲಿಂಗಣಪುರದ ಪುರಸಭೆಯ ತ್ಯಾಜ್ಯ ಘಟಕದಲ್ಲಿದ್ದೀನಿ ನೋಡಿ. ನಿಮಗೆ ಅದ್ರ ಬೋರ್ಡ್ಗೆ ಸಾಕಷ್ಟು ಗಿಡ ಗಂಟೆಗಳು ಬೆಳ್ಕೊಂಡು ಅದೇನು ಸರಿಯಾಗಿ ಕಾಣ್ತಾ ಇಲ್ಲ ನೋಡಿ. ಈ ಥರ ಗೇಟ್ ಯಾವಾಗಲೂ ಓಪನ್ ಇರುತ್ತೆ. ಇಲ್ಲೊಬ್ಬ ಯಾವ ಒಬ್ಬ ಸೆಕ್ಯೂರಿಟಿ ಆಗಲಿ ಅಥವಾ ಇದಕ್ಕೊಬ್ಬ ಇನ್ಚಾರ್ಜ್ ಕೂಡ ಇಲ್ಲ. ಈ ರೀತಿ ಓಪನ್ ಆಗಿ ಬಿದ್ದಿದೆ. ಬನ್ನಿ, ಇಲ್ಲಿ ಸಾಕಷ್ಟು ಆರೋಪಗಳು ಕೇಳಿಬರ್ತಾ ಇದೆ. ಸಾಕಷ್ಟು ವಿಚಾರಗಳಲ್ಲಿ ವೈಜ್ಞಾನಿಕವಾಗಿ ಕಸ ನಿರ್ವಹಣೆ ಮಾಡ್ತಿಲ್ಲ ಅಂತ ನನಗೆ ಸಾಕಷ್ಟು ಜನ ಮಾಹಿತಿ ಕೊಟ್ಟಿದ್ದಾರೆ. ಅದರ ಒಂದು ಪರಿಶೀಲನೆ ಮಾಡೋಕ್ಕೆ, ರಿಯಾಲಿಟಿ ಚೆಕ್ ಮಾಡೋಕ್ಕೆ ಬಂದಿದ್ದೀನಿ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಈ ಕಸ ನಿರ್ವಹಣೆಗೆ ಅಂತ ಕಟ್ಟಿಸಿರುವಂಥ ಈ ಕಟ್ಟಡಗಳು ಪ್ರತಿಯೊಂದು ವೇಸ್ಟ್ ಆಗ್ತಾ ಇದೆ. ಅಂದರೆ ಸಾರ್ವಜನಿಕರ ತೆರಿಗೆ ಹಣ ಯಾವ ಮಟ್ಟದಲ್ಲಿ ಪೋಲಾಗಿದೆ ಅನ್ನೋದಕ್ಕೆ ಇವೆಲ್ಲ ಒಂದು ಜೀವಂತ ಸಾಕ್ಷಿಗಳು. ಸ್ನೇಹಿತರೆ, ಈ ದೇಶದ ಪ್ರಜೆಗಳು ಬೆವರು ಸುರಿಸಿ ಏನು ತೆರಿಗೆ ಕಟ್ಟಿರೋ ಹಣ ಈ ಮಟ್ಟದಲ್ಲಿ ವೇಸ್ಟ್ ಆಗಿಬಿದ್ದಿದೆ. ಇದು ನಿಜಕ್ಕೂ ಒಂದು ದುಃಖಕರವಾದಂಥ ಸಂಗತಿ. ಈ ವಿಚಾರನ ನಾನು ನ್ಯಾಯಾಲಯದಲ್ಲಿ ತೆಗೆದುಕೊಂಡು ಹೋಗಿ ಪ್ರಶ್ನೆ ಮಾಡೋಣ ಅಂತಿದ್ದೀನಿ. ನೋಡಿ ಸ್ನೇಹಿತರೆ, ಇದು ಹಸಿ ಕಸ ಒಣ ಕಸ ನಿರ್ವಹಣೆಗೆಂದ ಏನು ಕಟ್ಟಿಸಿರುವಂಥ ಕಟ್ಟಡಗಳಿರ್ಬೋದು. ಇದು ವೇಸ್ಟಾಗಿ ಖಾಲಿ ಹೊಡೆದು ಬಿದ್ದಿದೆ. ನೋಡಿ, ಮುಂದೆ ಏನೇನಿದೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಯಾವುದೇ ಒಂದು ಸೆಕ್ಯೂರಿಟಿ ಇಲ್ಲ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಕಬ್ಬಿಣಗಳು, ಕಟ್ಟಡಗಳು ಎಲ್ಲ ವೇಸ್ಟಾಗಿ ಬಿದ್ದಿದೆ. ಒಳಗಡೆ ತಿರುಗಾಡೋಕ್ಕೆ ಅಂತ ಸಿಮೆಂಟ್ ರೋಡ್ ಕಟ್ಸಿದ್ದಾರೆ. ಎಸ್ ಸ್ನೇಹಿತರೆ, ನೋಡಿ, ಕಸ ನಿರ್ವಹಣೆಗೆ ಅಂತ ಕಟ್ಟಿಸಿರುವ ಯಂತ್ರೋಪಕರಣಗಳು ವೇಸ್ಟ್ ಆಗಿಬಿದ್ದಿದೆ. ಇದು ಕಸಗಳನ್ನ ನಿರ್ವಹಣೆ ಮಾಡುವಂಥ ಮಿಷಿನ್ಗಳಿವು. ಪ್ಲ್ಯಾಸ್ಟಿಕ್ಕು ಇತ್ಯಾದಿ ವಸ್ತುಗಳನ್ನ ಮಾಡುವಂಥದ್ದು ಎಲ್ಲ ವೇಸ್ಟಾಗಿ ತುಕ್ಕಿಡಿತಾ ನಿಂತಿವೆ. ಹಾಂ, ನೋಡಿ ಸ್ನೇಹಿತರೆ, ಮಳವಳ್ಳಿ ಪಟ್ಟಣದ ತ್ಯಾಜ್ಯ ಎಲ್ಲ ಬಂದು ಇಲ್ಲಿ ಶೇಖರಣೆಗೊಳ್ತಿದೆ. ಇಲ್ಲಿ ಪ್ಲಾಸ್ಟಿಕ್ನ ರಾಶಿ ರಾಶಿ ಈ ಥರ ಬಂದು ಇಲ್ಲಿ ಬಿದ್ದಿದೆ ನೋಡಿ. ಮಳವಳ್ಳಿ ಪಟ್ಟಣದ ಜನತೆ ಹಸಿ ಕಸ ಒಣ ಕಸನ ನಿರ್ವಹಣೆ ಮಾಡಿ ಕೊಡಲ್ಲ. ಜನತೆಯ ಮೇಲೆ ಒಂದು ಒತ್ತಡ ಹಾಕಿ ಅವರನ್ನು ವಿಶ್ವಾಸಕ್ಕೆ ತಗೊಂಡು ಆ ರೀತಿ ಒಂದು ಮಾಡಿಸುವಂಥ ಯಾವ ಅಧಿಕಾರಿಗಳು ಮಳವಳ್ಳಿ ಪಟ್ಟಣದಲ್ಲಿ ಸದ್ಯಕ್ಕೆ ಬೂತ್ ಕನ್ನಡಿ ಹಾಕ ಹುಡುಕಿದ್ರು ಸಿಗ್ತಾ ಕಾಣ್ತಾ ಇಲ್ಲ.
ನೋಡಿ, ಈ ರೀತಿ ಕಸನ ಸುಡೋದ್ರಿಂದ ಇದು ಪರಿಸರಕ್ಕೆ ದೊಡ್ಡ ಮಟ್ಟದ ಒಂದು ಟಾಕ್ಸಿನ್ಸ್ನ ಬಿಡುಗಡೆ ಮಾಡುತ್ತೆ. ಇದರಿಂದ ಮಕ್ಕಳು, ಪುಟ್ಟ ಮಕ್ಕಳು ಮತ್ತು ವಯಸ್ಕರ ಮೇಲೆ ಸಾಕಷ್ಟು ಆರೋಗ್ಯದ ಪರಿಣಾಮ ಬೀರುತ್ತೆ. ಹೌದು, ಮಳವಳ್ಳಿ ಪಟ್ಟಣದಿಂದ ಇದು ಸಾಕಷ್ಟು ದೂರ ಇದೆ. ಆದರೆ ಈ ತಾಲೂಕಿನಾದ್ಯಂತ ಬಿಡುಗಡೆ, ಈ ಒಂದು ಜಾಗದಲ್ಲಿ ಬಿಡುಗಡೆ ಆಗುವಂಥ ಒಂದು ಟಾಕ್ಸಿನ್ಸ್ ಅದು ವಾತಾವರಣ ಸೇರಿ ಸುತ್ತಮುತ್ತ ಹಳ್ಳಿಗಳು ಅಥವಾ ಎಲ್ಲಿಗೆ ಬೇಕಾದ್ರೆ ಇದು ಒಂದು ತೊಂದರೆ ಉಂಟು ಮಾಡ್ಬೋದು. ನೋಡಿ, ಜಗತ್ತಿನ ಅತ್ಯುತ್ತಮವಾದಂಥ ಕಸ ನಿರ್ವಹಣೆ ಯೂನಿಟ್ ಇರೋದು ಸಿಂಗಪುರ ದೇಶದಲ್ಲಿ. ಅಲ್ಲಿ ತುಂಬ ಅದ್ಭುತವಾಗಿ ಕಸನ ನಿರ್ವಹಣೆ ಮಾಡ್ತಾರೆ, ವೈಜ್ಞಾನಿಕವಾಗಿ ಮಾಡ್ತಾರೆ. ಆ ಒಂದು ಪದ್ಧತಿನ ನಮ್ಮ ದೇಶದಲ್ಲಿ ಇದುವರೆಗೂ ಯಾವ ಒಂದು ರಾಜ್ಯಗಳು, ಯಾವುದೋ ಒಂದು ಪಟ್ಟಣ ಪಂಚಾಯತಿ ಇರ್ಬೋದು, ಅದು ಯಾವುದೇ ಒಂದು ಮುನ್ಸಿಪಾಲ್ಟಿ ಇರ್ಬೋದು, ನಗರಸಭೆ ಇರ್ಬೋದು, ಯಾರೊಬ್ಬರು ಇದನ್ನು ಅಳವಡಿಸ್ಕೊಂಡಿಲ್ಲ. ಇತ್ತೀಚೆಗೆ ಮಳವಳ್ಳಿ ಪಟ್ಟಣದ ಪುರಸಭೆಯವರು ಮಳವಳ್ಳಿ ಪಟ್ಟಣದ ಜನತೆಗೆ ಎರಡು ಹಸಿ ಕಸ ಮತ್ತು ಒಣ ಕಸ ನಿರ್ವಹಣೆಗೆ ಎರಡು ಸಣ್ಣ ಸಣ್ಣ ಡಸ್ಟ್ಬಿನ್ಗಳನ್ನ ಕೊಟ್ಟಿದ್ದರು. ಆ ಡಸ್ಟ್ಬಿನ್ನ ಮಳವಳ್ಳಿ ಪಟ್ಟಣದ ಜನತೆ ಏನು ಮಾಡಿದ್ದಾರೆ ಅಂತಂದರೆ, ಚೆನ್ನಾಗಿ ಸೋಪಾಗಿ ತೊಳೆದು ಒರೆಸಿ ಎತ್ತಿಟ್ಕೊಂಡು ಅದನ್ನು ಒಂದು ಸ್ಟೋರ್ ರೂಮಲ್ಲಿ ಭದ್ರವಾಗಿ ಇಟ್ಕೊಂಡಿದ್ದಾರೆ. ಅದನ್ನು ಯಾರೂ ಬಳಸ್ತಾ ಇಲ್ಲ. ಇದು ಈ ಒಂದು ವಿಚಾರವಾಗಿ ಮಳವಳ್ಳಿ ಪಟ್ಟಣದ ಪುರಸಭೆಯವರು ಮತ್ತು ಹಾಲಿ ರಾಜ್ಯ ಆಳುವಂಥ ಸರ್ಕಾರಗಳು ಮತ್ತು ಹಾಲಿ ಶಾಸಕರು ಇದ್ರ ಬಗ್ಗೆ ತಿಳುವಳಿಕೆ ಮೂಡಿಸ್ಬೇಕು. ನೋಡಿ, ಇದು ಕಸ ಅನ್ನೋದು ಒಂದೂರಿನ ಸಮಸ್ಯೆ ಅಲ್ಲ, ಇದು ಈ ದೇಶದ ಒಂದು ದೊಡ್ಡ ಸಮಸ್ಯೆ ಆಗಿ ಕೂತಿದೆ. ಏನಕ್ಕೆ ಅಂದರೆ ನಮ್ಮ ಲೈಫ್ ಸ್ಟೈಲಿಂದಾಗಿ ಈ ರೀತಿ ಒಂದು ತ್ಯಾಜ್ಯನ ಉತ್ಪತ್ತಿ ಮಾಡ್ತಿದ್ದೀವಿ. ಅದ್ರ ಬಗ್ಗೆ ನಾವೇ ಎಚ್ಚರಿಕೆ ತಗೋಬೇಕು. ಏನಕ್ಕೆ ಅಂದರೆ ನಮ್ಮ ಪೂರ್ವಜರು ನಮಗೆ ಒಂದು ಅಚ್ಚುಕಟ್ಟಾದ ಪರಿಸರನ ಕೊಟ್ಟು ಹೋಗಿದ್ದಾರೆ. ಆ ಒಂದು ಪರಿಸರನ ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕೊಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ನೋಡಿ, ಈ ರೀತಿ ಒಂದು ಪ್ಲಾಸ್ಟಿಕ್ಸ್ನ ಸುಡ್ತಾ ಹೋದರೆ ಮಳವಳ್ಳಿ ತಾಲೂಕಿನಲ್ಲಿ ಆಸ್ತಮಾ ಪೇಷಂಟ್ಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ಮತ್ತು ಪರಿಸರ ಮಾಲಿನ್ಯದಿಂದಾಗಿ ಸಾಕಷ್ಟು ಹೊಸ ಹೊಸ ರೋಗಗಳು ಉತ್ಪತ್ತಿ ಆಗ್ತವೆ. ಮಳವಳ್ಳಿ ಪಟ್ಟಣದ ಜನತೆ ಈ ಕುರಿತು ಆಲೋಚನೆ ಮಾಡಬೇಕು ಅಂತ ನಾನು ಎಲ್ಲರನ್ನೂ ಒತ್ತಾಯಿಸ್ತೀನಿ. ಧನ್ಯವಾದ ಸ್ನೇಹಿತರೆ. ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಾಕಿ. ಧನ್ಯವಾದ ಸ್ನೇಹಿತರೆ.